ಪ್ರತಿಯೊಬ್ಬರು ಇಲ್ಲಿ ಕೇಳ್ತಾ ಇದ್ರು, ಯಾಕೆ ಎಲ್ಲರೂ ಮಾಸ್ಕ್ ಹಾಕೊಂಡ್ ಬಂದಿದ್ದೀರಾ, ಯಾಕೆ ಎಲ್ಲ ಎಲ್ಲರೂ ಮಾಸ್ಕ್ ಹಾಕೊಂಡ್ ಬಂದಿದ್ದೀರಾ ಅಂತ. ಆ, ನಾನೊಂದು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಇಲ್ಲಿ ನಾವು ಇಲ್ಲಿ ಕೂತಿರೋ ಅಷ್ಟು ಜನ ಮತ್ತೆ ಪ್ರಜಾಕೀಯಕ್ಕೆ ಸಪೋರ್ಟ್ ಮಾಡ್ತಿರತಕ್ಕಂಥ ಅಲ್ಲಿರ್ತಕ್ಕಂಥ ಅಷ್ಟು ಜನ ಉತ್ತಮ ಪ್ರಜಾಕೀಯ ಪಕ್ಷನ ಯಾರು ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ನಾವು ಇಲ್ಲಿ ಬಂದಿರೋದು ಪ್ರಜಾಕೀಯ ಸಿದ್ಧಾಂತಕ್ಕಾಗಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಉತ್ತಮ ಪ್ರಜಾಕೀಯ ಅನ್ನೋದು ಒಂದು ರಿಜಿಸ್ಟರ್ಡ್ ಪೊಲಿಟಿಕಲ್ ಪಾರ್ಟಿ. ಆ ರಿಜಿಸ್ಟರ್ಡ್ ಪೊಲಿಟಿಕಲ್ ಪಾರ್ಟಿ ಪ್ರಜಾಕೀಯ ಅನ್ನುವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡಿದೆ. ಸೊ ಪ್ರಜಾಕೀಯ ಸಿದ್ಧಾಂತವನ್ನು ಅಳವಡಿಸಿಕೊಂಡ ಯಾರಾದರೂ ಆಗಲಿ ನಾವು ಇಷ್ಟು ಜನ ಸಪೋರ್ಟ್ ಹೋಗ್ತೀವಿ ಹೋಗ್ತೀವಿ ಅಲ್ಲಿ ಅಲ್ಲಿ ಕೂತ್ಕೊಂಡಿರ್ತಕ್ಕಂಥ ಅಷ್ಟು ಜನ ಸಪೋರ್ಟಿಗೆ ಬರ್ತಾರೆ. ನಾವು ಉತ್ತಮ ಪ್ರಜಾಕೀಯ ಪಕ್ಷ ಒಂದಕ್ಕೆ ಅಲ್ಲ, ಪ್ರಜಾಕೀಯ ಅನ್ನೋದೇ ಒಂದು ಸಿದ್ಧಾಂತ. ಆ ಸಿದ್ಧಾಂತದಡಿ ಯಾರೇ ಬರಲಿ, ನಾಳೆ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಂತ್ಕೊಳ್ಳಿ, ಪ್ರಜಾಕೀಯದ ಸಿದ್ಧಾಂತದಡಿ ನಾವು ಸಪೋರ್ಟ್ ಮಾಡ್ತೀವಿ. ಇಲ್ಲಿ ಉತ್ತಮ ಪ್ರಜಾಕೀಯ ಪಕ್ಷ ಅನ್ನೋದು ಪ್ರಜಾಕೀಯ ಸಿದ್ಧಾಂತದಡಿ ಸ ಅಳವಡಿಸ್ಕೊಂಡಿದೆ. ಸೊ ಅದಕ್ಕೆ ನಾವೆಲ್ಲ ಸಪೋರ್ಟ್ ಆಗಿ ನಿಂತಿದ್ದೀವಿ. ಪ್ರಜಾಕೀಯ ಸಿದ್ಧಾಂತ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಎಷ್ಟೋ ಜನ ಕೇಳ್ತಾರೆ, ಪ್ರಜಾಕೀಯ ಅಂದ್ರೆ ಏನು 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 ಏನ್ ಗೊತ್ತಾ? ಇವಾಗ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಸೊ ನೋಡಿ, ನಮ್ಮ ಜೀವನದಲ್ಲಿ ನಾವು ಹುಟ್ಟಿದ ತಕ್ಷಣ ಎಷ್ಟೋ ರೋಲ್ಗಳನ್ನ ನಾವು ಪ್ಲೇ ಮಾಡ್ತೀವಿ. ಯಾರೋ ಒಬ್ಬನಿಗೆ ಮಗ ಆಗ್ತೀವಿ, ಯಾರೋ ಯಾರೋ ಒಬ್ಬನಿಗೆ ಅಪ್ಪ ಆಗ್ತೀವಿ, ಯಾರೋ ಒಬ್ಬನಿಗೆ ಗಂಡ ಆಗ್ತೀವಿ, ಯಾರೋ ಒಬ್ಬನಿಗೆ ಅಳಿಯ ಆಗ್ತೀವಿ, ಯಾರೋ ಒಬ್ಬನಿಗೆ ಸೊಸೆ ಆಗ್ತೀವಿ, ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತೀವಿ. ಕೆಲಸ ಮಾಡ್ಬೇಕಾದ್ರೆ ಕೆಲಸ ಆ ಕೆಲಸದವನಿಗೆ ಏನ್ ಜವಾಬ್ದಾರಿ ಇರುತ್ತೆ ಅಂತ ಹೇಳ್ಕೊಡ್ತಾರೆ. ಮತ್ತೆ ಒಳ್ಳೆ ಅಪ್ಪ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಅದಕ್ಕೆ ಎಷ್ಟೋ ಜನ ಪುಸ್ತಕಗಳು ಬರ್ದಿದ್ದಾರೆ, ಎಷ್ಟೋ ಆನ್ಲೈನ್ ಕೋರ್ಸ್ಗಳಿದಾವೆ, ಎಲ್ಲದಕ್ಕೂ ಕೋರ್ಸ್ಗಳಿದಾವೆ. ಒಬ್ಬ ಈ ಜ ಸಮಾಜದಲ್ಲಿ ಒಬ್ಬ ಜವಾಬ್ದಾರಿಯುತ ಪ್ರಜೆ, ಆ ಜವಾಬ್ದ ಅವನ ಜವಾಬ್ದಾರಿಗಳು ಏನು, ಜವಾಬ್ದಾರಿಯುತವಾಗಿ ಹೇಗ್ ನಡ್ಕೋಬೇಕು ಅಂತ ಹೇಳ್ಕೊಡೋದೇ ಪ್ರಜಾಕೀಯ. ಪ್ರಜಾಕೀಯ ಅನ್ನೋದು ಒಂದು ನೀವು ಅನ್ಕೊಳ್ಳಿ, ಒಂದು ಆನ್ಲೈನ್ ಕೋರ್ಸ್ ಅಂತಾನೆ ಅಂತ ಅನ್ಕೊಳ್ಳಿ. ದಯವಿಟ್ಟು ಪ್ರ W W W dot Prajakeeya dot O R G ಈ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಕೋರ್ಸ್ ಇದು ಫ್ರೀಯಾಗಿ ತಗೊಳ್ಳಿ. ಈ ಪ್ರತಿಯೊಬ್ಬ ಪ್ರಜೆ ಆದ್ಮೇಲೆ ನಾವು ಜವಾಬ್ದಾರಿನ ಹೇಗೆ ತಗೋಬೇಕು? ಒಬ್ಬ ಪ್ರಜೆ, ಪ್ರತಿಯೊಬ್ಬ ಪ್ರಜೆ ಮೇಲೂ ಜವಾಬ್ದಾರಿ ಇದೆ. ಇವತ್ತು ಪೇಪರ್ನಲ್ಲಿ ನಾವು ನೋಡಿದ್ವಿ, ಒಬ್ಬೊಬ್ಬನ ಮೇಲೆ ಇಷ್ಟು ಸಾವಿರ ಸಾಲ ಇದೆ ಅಂತ. ಸೊ ನಮ್ಮೆಲ್ಲರಿಗೂ ಜವಾಬ್ದಾರಿ ಇದೆ. ಯಾಕೆ ಜವಾಬ್ದಾರಿ ಇದೆ? ಸಿಂಪಲ್ ಆಗಿ ಒಂದು ಹೇಳ್ಬೇಕು, ಪ್ರಜಾಕೀಯ ಸಿಂಪಲ್ ಆಗಿ ಒಂದು ಹೇಳ್ಬೇಕು. ಏನ್ ಹೇಳ್ಬೇಕು ಅಂತಂದ್ರೆ, ನೋಡಿ, ಪ್ರಜಾಕೀಯ ಅಂದ್ರೆ ಏನು? ಪ್ರಜಾಕೀಯ ಅಂದ್ರೆ ನಮ್ಮ ಸ್ನೇಹಿತರು ಈಗ ತಾನೇ ಹೇಳಿದ್ರು, ನಾವೆಲ್ಲರೂ ಮಾಲೀಕರು ಅಂತ. ಖಂಡಿತ ನಾವೆಲ್ಲ ಮಾಲೀಕರಲ್ವಾ, ಪ್ರಜೆಗಳು ನಾವು ಮಾಲೀಕರಲ್ವಾ? ಯಾಕೆಂದ್ರೆ ಈ ಸಮಾಜ, ಈ ಪ್ರಜಾಪ್ರಭುತ್ವ ನಡೀತಾ ಇರೋದು ಪ್ರಜೆಗಳಿಂದ. ಸೊ ಯಾರೂ ಈಗ ಪ್ರಜಾ ಪ್ರಜಾ ಇಲ್ಲಿ ನಮ್ಮ ಸಂವಿಧಾನದಲ್ಲಿ ತುಂಬಾ ಕ್ಲಿಯರ್ ಆಗಿದೆ. ಪ್ರಜಾಕೀಯ ಅಂತಂದ್ರೆ ಸಂವಿಧಾನದ ಶುದ್ಧ ರೂಪ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ಭುತವಾದ ಒಂದು ಸಂವಿಧಾನ ಬರೆದಿದ್ದಾರೆ. ಇವತ್ತು ಅದು ಕೇವಲ ಪುಸ್ತಕದಲ್ಲಿ ಮಾತ್ರ ಇದೆ. ಅದು ಅಸ್ತಿತ್ವಕ್ಕೆ ಬರಬೇಕು ಅಂತಂದ್ರೆ ನಿಜವಾದ ಮಾಲೀಕರು ಅಂದ್ರೆ ಪ್ರಜೆಗಳಾದ ನಾವು ನಾವೇ ಜವಾಬ್ದಾರಿ ತಗೋಬೇಕು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಇವತ್ತು ಈ ಪ್ರೆಸ್ ಮೀಟ್ ಆಯೋಜನೆ ಮಾಡ್ತಾ ಇದೀವಿ. ನಮಗೆ ಉತ್ತಮ ವ್ಯವಸ್ಥೆ ಬೇಕು, ಉತ್ತಮ ಸಮಾಜ ನಿರ್ಮಾಣ ಆಗ್ಬೇಕು ಅನ್ನೋ ಉತ್ತೇಜ ಉ- ಉದ್ದೇಶದಿಂದ ನಾವೆಲ್ಲ ಇವತ್ತು ಈ ಪ್ರೆಸ್ ಮೀಟ್ ಆಯೋಜಿಸ್ತಾ ಇದ್ದೀವಿ. ಇಲ್ಲಿ ನಾವು ಯಾರು ಮುಖಂಡರಲ್ಲ. ಸೊ ಇವಾಗ ಒಂದು ಮಿತ್ ಇದೆ ನಮ್ಮ ಸಮಾಜದಲ್ಲಿ, ಏನು ಅಂತಂದ್ರೆ ಒಂದು ಭಾವನೆ ಇದೆ, ಯಾರೋ ಒಂದು ಪಾರ್ಟಿ ಪರವಾಗಿ ಒಂದು ಪ್ರೆಸ್ ಮೀಟ್ ನಡೆಸ್ತಾ ಇದ್ದಾರೆ ಅಂತಂದ್ರೆ ಆ ಓ, ಆ ಪಾರ್ಟಿ ಮುಖಂಡರು ಇವರು ಅಂತ ಅನ್ಕೊಂತಾರೆ. ಸೊ ಆ ಪಾ ನಾವ್ಯಾರು ಮುಖಂಡರಲ್ಲ, ನಾವ್ಯಾರು ಮುಖಂಡರಾಗೋಕೆ ಬಯಸೋದು ಇಲ್ಲ. ಸೊ ನಾವು ಜವಾಬ್ದಾರಿಯುತ ಪ್ರಜೆಗಳು, ಆದ್ರಿಂದ ನಾವು ಮುಖ ತೋರ್ಸಕ್ ಇಚ್ಛೆ ಪಡಲ್ಲ. ನಾ ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ವಿಚಾರಗಳು ಮಾತ್ರನೇ ಮುಖ್ಯ ಆಗ್ಬೇಕು. ಸೊ ವಿಚಾರಗಳನ್ನ ನಾವು ಹೇಳೋದಕ್ಕೆ ಬರ್ತಾ ಇದ್ವಿ, ನಾವು ಹೇಳೋ ವಿಚಾರನ ಮಾತ್ರ ನೀವು ಕೇಳಿಸ್ಕೊಳ್ಳಿ ದಯವಿಟ್ಟು. ನಾವ್ ಯಾರು, ನಮ್ ನಮ್ಗೆ ಏನ್ ಅಧಿಕಾರ ಇದೆ, ಪಕ್ಷದಲ್ಲಿ ಏನ್ ಅಧಿಕಾರ, ಇದೆಲ್ಲ ಯಾವತ್ತು ನೀವು ಇಟ್ಕೊಳ್ಳೋಕೆ ಯಾವತ್ತು ಇದ್ರ ಬ- ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಪ್ರಜಾಕೀಯ ಅಂತಂದ್ರೆ ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಪ್ರಜಾಕೀಯ ಈಗ ಎಲೆಕ್ಷನ್ ನಿಂತಿರೋರು ಅವರು ಒಬ್ಬ, ಆಗ್ಲೇ ನಮ್ಮ ಸ- ಸ್ನೇಹಿತರು ಕೂಡ ಹೇಳಿದ್ರು, ಅವ್ರು ನಾಯಕರು ಅಲ್ಲ, ಸೇವಕರು ಅಲ್ಲ, ಅವರು ಕಾರ್ಮಿಕರು ಅಂತ. ಕೆಲಸ ಮಾಡುವ ಕಾರ್ಮಿಕರು. ಅವ್ರು ಕೆಲಸ ಮಾಡೋ ಕಾರ್ಮಿಕರು ಅಂತಂದ್ರೆ ಅವ್ರು ಕೆಲಸ ಕೊಡ್ತಾ ಇರೋದು ಯಾರು? ನಾವು ಮಾಲೀಕರು. ಸೊ ನಾವು ಪ್ರತಿ ಒಂದ್ ದಿವಸನೂ ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ದು ಸಮ ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ತೀವಿ ಡೈರೆಕ್ಟ್. ಆಮೇಲೆ ಇನ್ನೊಂದು ಮಿತ್ತಿದೆ ಇಲ್ಲಿ, ಇನ್ನು- ಇನ್ನೊಂದಿದೆ, ಟ್ಯಾಕ್ಸ್ ಪೇಯರ್ಸ್ ಅಂದ್ರೆ ಬರೀ I T ಕಂಪ್ನಿಗೆ ಹೋಗೋರು ಅವ್ರು ಮಾತ್ರ ಟ್ಯಾಕ್ಸ್ ಕಟ್ಟೋದು, ಬೇರೆ ಯಾರು ಟ್ಯಾಕ್ಸ್ ಕಟ್ಟಲ್ಲ ಅಂತ ಎಷ್ಟೋ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ಆಕ್ಚುಲಿ ನನಗೆ ಸ್ವತಃ ನನಗೂ ಕೂಡ ಗೊತ್ತಿರಲಿಲ್ಲ, ನಾನೊಬ್ಬ ಟ್ಯಾಕ್ಸ್ ಪೇಯರ್ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕೆ ಅಂತಂದ್ರೆ ನೋಡಿ, ನಾವು ಎಷ್ಟು ಎಲ್ಲರೂ ಪ್ರತಿಯೊಬ್ಬರು ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತಾನೆ ಇರ್ತೀವಿ ಪ್ರತಿ ದಿವಸ. ನಾವು ಒಂದು ಶೂಸ್ ತಗೊಂಡ್ರೆ ಅದಕ್ಕೆ ಎಂ ಆರ್ ಪಿ ಇರುತ್ತೆ, ಇನ್ಕ್ಲೂಸಿವ್ ಆಫ್ ಆಲ್ ಟ್ಯಾಕ್ಸ್ ಅಂತ ಇರುತ್ತೆ. ಒಂದು ಪ್ಯಾಂಟ್ ತಗೊಂಡ್ರೆ ಇರುತ್ತೆ, ಒಂದು ಶರ್ಟ್ ತಗೊಂಡ್ರೆ ಇರುತ್ತೆ. ಅಲ್ಲಿ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಹಲ್ಲುಜ್ತೀವಿ ನೋಡಿ, ಹಲ್ಲುಜ್ತೀವಿ ಬ್ರಷ್, ಅದಕ್ಕೂ ಟ್ಯಾಕ್ಸ್ ಇರುತ್ತೆ, ಸೋಪ್ಗೆ ಟ್ಯಾಕ್ಸ್ ಇರುತ್ತೆ, ಪೇಸ್ಟ್ಗೆ ಟ್ಯಾಕ್ಸ್ ಇರುತ್ತೆ, ಪ್ರತಿ ಒಂದಕ್ಕೂ ಟ್ಯಾಕ್ಸ್ ಇರುತ್ತೆ. ಈಗ ಭಿಕ್ಷೆ ಬೇಡ ಭಿಕ್ಷುಕ ಕೂಡ ಅವನು ದುಡ್ಡು ತಿನ್ನಲ್ಲ, ಆ ದುಡ್ಡನ್ನ ಹಿಂಗೆ ಡೈರೆಕ್ಟ್ ಆಗಿ ತಿನ್ನಲ್ಲ. ಸೊ ಅದನ್ನ ಅಂಗಡಿಗೆ ಹೋಗಿ ಏನಾದ್ರು ಒಂದು ಪರ್ಚೇಸ್ ಮಾಡ್ತಾನೆ, ಇನ್ ಇಂಡೈರೆಕ್ಟ್ ಆಗಿ ಅವನು ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾನೆ. ಸೊ ಇಲ್ಲಿ ಪ್ರತಿಯೊಬ್ಬರು ಟ್ಯಾಕ್ಸ್ ಪೇಯರ್ಸೇ. ಸೊ ಪ್ರತಿಯೊಬ್ಬರು ಟ್ಯಾಕ್ಸ್ ಪೇಯರ್ಸ್ ಅಂದಮೇಲೆ ನಾವು ಪ್ರತಿಯೊಬ್ಬರು ಮಾಲೀಕರೇ. ನಾವು ಮಾಲೀಕರಾದ್ಮೇಲೆ ಮಾಲೀಕ ಮಾಲೀಕರ ಜವಾಬ್ದಾರಿ ನಾವೆಲ್ಲ ತಗೊಂಡ್ಲೇಬೇಕಾಗತ್ತೆ. ಸೊ ಇಲ್ಲಿ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಒಂದು ಅಂಗಡಿ ಇದೆ ಅಂತ ಅನ್ಕೊಳ್ಳಿ. ಅಂಗಡಿ ಮಾಲೀಕ ಒಂದು ನೂರು ರೂಪಾಯಿ ಕೊಡ್ತಾನೆ, ಹೋಗ್ಬಿಟ್ಟು ಏನೋ ಒಂದು ತಗೊಂಡ್ ಬಾ ಅಂತ ಹೇಳ್ತಾನೆ. ಅವನು ಹತ್ತು ರೂಪಾಯಿದು ಐಟಮ್ ತಗೊಂಡ್ಬಂದ್ಬಿಟ್ಟು ನೂರು ರೂಪಾಯಿ ಆಯ್ತು ಸರ್ ಅಂತ ಅದನ್ನ ಬಿಡ್ತಾನ ಮಾಲೀಕ? ಆ ನೂರು ರೂಪಾಯಿ ಏನ್ ಏನಕ್ಕಾಯ್ತು ನೂರು ರೂಪಾಯಿ ಲೆಕ್ಕ ಕೊಡು ಅಂತ ಕೇಳ್ತಾರಲ್ವಾ? ಅದೇ ತರಾನೇ ನಾವು ಪ್ರತಿಯೊಬ್ಬರು ಪ್ರಜೆಗಳು ಜವಾಬ್ದಾರಿ ತಗೋಬೇಕು. ಜವಾಬ್ದಾರಿ ತಗೊಂಡು ನಾವು ಆಯ್ಕೆ ಮಾಡಿರ್ತಕ್ಕಂಥ ಪ್ರಜಾ ಕಾರ್ಮಿಕನನ್ನು ನಾವು ಲೆಕ್ಕ ಕೇಳಬೇಕು. ನೀವು ಒಂದು ರೋಡ್ ಹಾಕಿದ್ಯಾ, ಇದಕ್ಕೆ ಲೆಕ್ಕ ಕೊಡಪ್ಪ. ಲೆಕ್ಕ ಕೊಡೋದು ಹೆಂಗೆ ಅಂತಂದ್ರೆ, ಈಗ ಎಷ್ಟೋ ಜನ ಹೇಳ್ತಾರೆ ಆರ್ ಟಿ ಐ ಇದೆ, ಆರ್ ಟಿ ಐ ಹಾಕೊಳ್ಳಿ, ನೀವು ಕೇಳಿ ಲೆಕ್ಕ ಕೊ- ಕೊಡ್ತಾರೆ ಅಂತ. ಅದಲ್ಲ, ಆ ಥರ ಅಲ್ಲ. ಅದಕ್ಕಿಂತ ಮುಂಚೆ, ಕೆಲಸ ಮಾಡೋದಕ್ಕಿಂತ ಮುಂಚೆನೆ ಈ ತರ ಒಂದು ರೋಡ್ ಆಗ್ತಾ ಇದೆ, ಈ ತರ ಒಬ್ಬ ಕಾಂಟ್ರಾಕ್ಟರ್ಗೆ ನಾವು ಕಾಂಟ್ರಾಕ್ಟ್ ಕೊಡ್ತಾ ಇದೀವಿ, ಇದಕ್ಕೆ ಇಷ್ಟು ಖರ್ಚಾಗ್ತಾ ಇದೆ, ಇದಕ್ಕೆಲ್ಲ ನೀವು ಒಪ್ಕೊಳ್ತೀರಾ ಅಂತ. ಯಾಕಂದ್ರೆ ಮಾಲೀಕರು ನಾವಲ್ವಾ, ಪ್ರಜೆಗಳು ಕೇಳಬೇಕು. ಪ್ರಜೆಗಳು ಹೇಳ್ತಾರೆ ಇದಕ್ಕೆ ಯಾಕೆ ಇಷ್ಟು, ನಾನು ಇದು ಇನ್ನೂ ಇನ್ನೂ ಕಡಿಮೆ ರೇಟ್ನಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು, ಏನೋ ಸಾಧ್ಯತೆಗಳಿರ್ಬೋದು. ಸೊ ಪ್ರತಿಯೊಂದನ್ನು ನೀವು ಪ್ರಜೆಗಳ ಹತ್ರ ಹೇಳಿ ಪರ್- ಪ್ರಜೆಗಳ ಪರ್ಮಿಷನ್ ತಗೊಂಡು ಒಂದೊಂದು ರೂಪಾಯಿಗೂ ನೀವು ಲೆಕ್ಕ ಕೊಡಬೇಕು. ಇನ್ ಕೇಸ್ ನೀವು ಲೆಕ್ಕ ಕೊಡ್ಲಿಲ್ಲ ಅಂತಂದ್ರೆ, ನಾಳೆ ದಿವಸ ನಿಮ್ಮ ಕಾರ್ಯವೈಖರಿ ಪ್ರಜೆಗಳಿಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ, ನಮ್ಮ ಸ್ನೇಹಿತರು ಹೇಳ್ದಂಗೆ ಆರು ತಿಂಗಳಿಗೆ ಒಂದ್ಸರಿ ಪೋಲಿಂಗ್ ನಡೆಯುತ್ತೆ. ಅವಾಗ ಒಂದು ಅವಕಾಶ ಕೊಡ್ತಾರೆ ನಿಮ್ಗೆ, ಪ್ರಜೆಗಳೆಲ್ಲ ಈ ತರ ಹೇಳಿದರೆ ತಿದ್ಕೋಬೇಕು ನೀವು ಅಂತ. ಸೊ ತಿದ್ ಆವಾಗ ಅ- ಅದಾದ್ಮೇಲೆ ತಿರ್ಗಾ ಆರು ತಿಂಗಳ ಟೈಮ್ ಇರುತ್ತೆ. ಆ ಆರು ತಿಂಗಳಾದ್ಮೇಲೆ ಮತ್ತೆ ಇನ್ನೊಂದ್ಸರಿ ಪೋಲಿಂಗ್ ಆಗುತ್ತೆ. ಆವಾಗಲೂ ಕೂಡ ಪ್ರಜೆಗಳು ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗತ್ತೆ. ಈ ತರ ನಾವು ಕೆಲಸ ಮಾಡ್ತೀವಿ ಅಂತ ಈ ಇದು ನೋಡಿ, ಈ ಒಂಬತ್ತು ಪಾಯಿಂಟ್ನ ಬರೆದು ಅವರು ಯಾರೇ ಪ್ರಜಾಕಾರ್ಮಿಕ ಆಗೋರು ಇಷ್ಟಪಟ್ಟವರು ಸೈನ್ ಮಾಡಿ ಪಾರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ. ಆಮೇಲೆ ಈ ಈ ಒಂಬತ್ತು ಪಾಯಿಂಟ್ ಮೇಲೇನೆ ನಾನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಅವರು ಪಕ್ಷಕ್ಕೆ ಹೇಳ್ತಾರೆ, ಆಮೇಲೆ ಪ್ರಜೆಗಳಿಗೆ ಹೇಳ್ತಾರೆ, ನೋಡಿ ಈ ಒಂಬತ್ತು ಪಾಯಿಂಟ್ ಇಂದಾನೆ ನಾನು ಕೆಲಸ ಮಾಡ್ತೀನಿ, ಒಂಬತ್ತು ಪಾಯಿಂಟ್ ಬಿಟ್ಟು ಬೇರೆ ಎಲ್ಲೂ ಏನಕ್ಕೂ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಪಕ್ಷದಲ್ಲಿ ಇನ್ನೊಂದು ಟಿಕೆಟ್ ತಗೋಬೇಕು ಹೇಗೆ ಅಂತಂದ್ರೆ, ಯಾರು ಪಕ್ಷದ ಪರವಾಗಿ ಟಿಕೆಟ್ ಕೊಡೋದಿಲ್ಲ. ಇಲ್ಲಿ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಟಿಕೆಟ್ ಯಾರು ಕೊಡೋದಿಲ್ಲ. ಇಲ್ಲಿ ಇದನ್ನು ಪ್ರಜೆಗಳೇ ಆಯ್ಕೆ ಮಾಡಬೇಕು. ಯಾರಾದ್ರೂ ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ಈ ಒಂಬತ್ತು ಪಾಯಿಂಟ್ ನ ತೋರಿಸಿ ಅವರು ಇಲ್ಲಿದೆ ನೋಡಿ, ಇದು ಸಹಿ ಸಂಗ್ರಹಣೆ ಅಂತ ಅವ್ರ ಹತ್ರ ಸಹಿ ಮಾಡಿಸ್ಕೊಂಡ್ಬಂದು ಪಕ್ಷಕ್ಕೆ ಸಬ್ಮಿಟ್ ಮಾಡಬೇಕು. ಯಾರು ಅತಿ ಹೆಚ್ಚು ಸಹಿ ಸಂಗ್ರಹಣೆ ಮಾಡ್ಕೊಂಡು ಬರ್ತಾರೋ ಪಕ್ಷಕ್ಕೆ ಅವ್ರಿಗೆ ಅವರು ಟಿಕೆಟ್ ಕೊಡ್ತಾರೆ. ಸೊ ಆಮೇಲೆ ಇನ್ನೊಂದೇ ಒಂದು ಕಡೆ ಪಾಯಿಂಟ್ ನಾನು ಏನು ಹೇಳಬೇಕು ಅಂತಂದ್ರೆ, ಎಲೆಕ್ಷನ್ ಕಮಿಷನ್ಗೆ ನಾವು ಒಂದು ಮನವಿ ಮಾಡ್ಕೊಳ್ತಾ ಇದೀವಿ. ಇಲ್ಲಿ ಎಂ ಪಿ ಎಲೆಕ್ಷನ್ಗೆ ತೊಂಬತ್ತು ಲಕ್ಷ ರೂಪಾಯಿ ಅಂತ ಇಟ್ಟಿದ್ದಾರೆ. ತೊಂಬತ್ತು ಲಕ್ಷದವರೆಗೂ ನೀವು ಖರ್ಚು ಮಾಡ್ಬೋದು ಅಂತ. ಇದು ಹೆಂಗಾಗುತ್ತೆ ಅಂತಂದ್ರೆ, ಈಗ ನಾನೊಬ್ಬ ಸಾಮಾನ್ಯ ಪ್ರಜೆ, ನನಗೆ ಒಂದು ತಿಂಗಳಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ. ನಾನು ಎಂ ಪಿ ಎಲೆಕ್ಷನ್ ನಿಂತ್ಕೋಬೇಕು ಅಂತ ಇದ್ದೀನಿ, ನನಗೆ ನಿಂತ್ಕೊಳ್ಳೋಕೆ ಅವಕಾಶನೇ ಇಲ್ಲ. ಯಾಕೆಂತಂದ್ರೆ ಇಲ್ಲೆಲ್ಲ ದುಡ್ಡಿರೋರೇ ಬರ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಲಿಮಿಟ್ ತೊಂಬತ್ತು ಲಕ್ಷ ಅಂತ ಇಟ್ಟಿದ್ದಾರೆ. ನೀವು ಬೇಕಾದ್ರೆ ತೊಂಬತ್ತು ರೂಪಾಯಿನೂ ಖರ್ಚು ಮಾಡ್ಬೋದು, ಅದ್ರಲ್ಲಿ ಏನೂ ಇಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಠೇವಣಿ ಮಾತ್ರ ಇಡಿ ಅಂತ ಹೇಳ್ತಾ ಇದ್ದೀರಾ. ಬಟ್ ಆದ್ರೆ ಇಲ್ಲಿ ಫೇರ್ ಆಗ್ಬೇಕಲ್ವಾ? ತೊಂಬತ್ತು ಸಾ ತೊಂಬತ್ತು ಲಕ್ಷ ಕಲೆಕ್ಷನ್ ಎಲೆಕ್ಷನ್ಗೆ ಖರ್ಚು ಮಾಡ್ಬೋದು ಅಂತ ಇದ್ರೆ ಒಬ್ಬ ತೊಂಬತ್ತು ಲಕ್ಷ ಖರ್ಚು ಮಾಡ್ತಾನೆ, ಅದಕ್ಕಿಂತ ಜಾಸ್ತಿ ಮಾಡ್ತಾರೆ ಸುಮಾರು ಜನ. ಆಮೇಲೆ ಪಕ್ಷಕ್ಕೆ ಇದ್ರ ಲಿಮಿಟ್ ಇಲ್ಲ, ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡೋದು ಬೇಡ. ಜಸ್ಟ್ ಒಂದು ನೈಂಟಿ ಲ್ಯಾಕ್ಸ್ ಇಲ್ಲಿ ಲಿಮಿಟ್ ಇಟ್ಟಿದ್ದಾರೆ. ಒಬ್ರು ನೈಂಟಿ ಲ್ಯಾಕ್ಸ್ ಖರ್ಚು ಮಾಡ್ತಾರೆ, ಇನ್ನೊಬ್ರು ನೈಂಟಿ ತೌಸಂಡ್ ಖರ್ಚು ಮಾಡೋದಕ್ಕೂ ಆಗೋದಿಲ್ಲ. ಅವ್ರಿಬ್ರಿಗೂ ಸಮಾನತೆ ಇಲ್ಲ ಇಲ್ಲಿ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಒಬ್ಬ ತೊಂಬತ್ತು ಲಕ್ಷ ಖರ್ಚು ಮಾಡಿ ಪ್ರಚಾರ ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ, ಮತ್ತೊಂದು ಮಾಡ್ತಾನೆ, ಏನೇನೋ ಮಾಡ್ತಾನೆ. ತೊಂಬತ್ತು ಸಾವಿರ ಮಾಡೋನ್ಗೆ ಪಾಪ ಅವ್ನು ಒಳ್ಳೆ ವಿಚಾರ ಇದ್ರು ಅವ್ನಿಗೆ ಪಬ್ಲಿಸಿಟಿ ಸಿಗ್ತಾ ಇಲ್ಲ, ಅವ್ನು ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ, ಇಂಥವನೊಬ್ಬ ಎಲೆಕ್ಷನ್ ನಿಂತಿದ್ದಾನೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಫೇರ್ ಎಲೆಕ್ಷನ್ ನಡೀತಾ ಇಲ್ಲ. ಎಲೆಕ್ಷನ್ ಕಮಿಷನ್ ಅವ್ರಿಗೆ ನಾವು ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಸೊ ನೋಡಿ, ಇಲ್ಲಿ ಸಂಬಳ ಇರೋದೇ ಎರಡು ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ ಎಂ ಪಿಗೆ. ಒಬ್ಬ ಎಂ ಪಿಗೆ ಒಂದು ತಿಂಗಳಿಗೆ ಮೂರು ಲಕ್ಷ ಅಂತಾನೆ ಅನ್ಕೊಳ್ಳಿ, ನನಗೂ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ಮೂರು ಲಕ್ಷ ಅಂತ ಅನ್ಕೊಳ್ಳಿ. ಮೂರು ಲಕ್ಷ ಸಂಬಳಕ್ಕೆ ನೀವು ಐದು ವರ್ಷ, ಒಂದು ವರ್ಷಕ್ಕೆ ಮೂರು ಲಕ್ಷ ಅಂತ ಇಟ್ಕೊಂಡ್ರೆ ಮೂವತ್ತಾರು ಲಕ್ಷ ಆಯ್ತು. ನೀವು ಹಾಕೋ ತೊಂಬತ್ತು ಲಕ್ಷ ಲಕ್ಷ ರಿಟರ್ನ್ ಬರಬೇಕು ಅಂತಂದ್ರೆ ಆಲ್ಮೋಸ್ಟ್ ಮೂರು ವರ್ಷ ಬೇಕು ಬರೀ ಸಂಬಳಕ್ಕೆ ಕೆಲಸ ನಾನು ಮಾಡ್ತೀನಿ ಅಂತ ಅನ್ನೋದಾದ್ರೆ. ಸೊ ಇಲ್ಲಿ ಎಲ್ರಿಗೂ ಗೊತ್ತು, ನಾನು ತೊಂಬತ್ತು ಲಕ್ಷ ಖರ್ಚು ಮಾಡಿಬಿಟ್ಟು ನಾನು ಎಲೆಕ್ಷನ್ ಗೆದ್ದು ಬಂದ್ಬಿಟ್ಟು ಸಂಬಳಕ್ಕೆ ಖರ್ಚು ಮಾಡಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಗೊತ್ತು. ಸೊ ಅದಕ್ಕೆ ಈ ಈ ಮೂಲಕ ನಾನು ಎಲೆಕ್ಷನ್ ಕಮಿಷನ್ಗೆ ಏನು ಕೇಳ್ಕೊತೀನಿ ಅಂತಂದ್ರೆ, ದಯವಿಟ್ಟು ಈ ಹಣ ಖರ್ಚು ಮಾಡೋದು ಎಲೆಕ್ಷನ್ಗೆ ದಯವಿಟ್ಟು ಕಡಿಮೆ ಮಾಡಬೇಕು, ಆದಷ್ಟು ಕಡಿಮೆ ಮಾಡಬೇಕು. ಎಲ್ಲರೂ ಈಕ್ವಲ್ ಆಗಿ, ಎಲ್ಲರಿಗೂ ದುಡ್ಡಿರೋರ್ಗೂ ದುಡ್ಡಿಲ್ಲದೆ ಇರೋರ್ಗೂ ಈಕ್ವಲ್ ಆಗಿ ಅವಕಾಶ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ, ನೋಟ ನೋಟ ಏನು, ಅದ್ರ ಬಗ್ಗೆ ಏನು ಅಂತ ಒಬ್ರು ಮಾತಾಡ್ತಾ ಇಲ್ಲ. ಅದೇ ನಿಮಗೆ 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 ಕೊಡ್ತಾ ಇದ್ದೀನಿ ಸರ್. ಸೊ ನಮ್ಮ ಸ್ನೇಹಿತರು ಮಾತಾಡ್ತಾರೆ, ಆ ಪಾಯಿಂಟ್ ಕೇಳಿ.